ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಮ್ಯಾಜಿಕ್ ಬಾಕ್ಸ್ ಅಂತ ಅಂದ್ಬಿಟ್ಟು ವೀಡಿಯೋಗಳೆಲ್ಲ ಸಾಕಷ್ಟು ಬಂದಿತ್ತು, ವೈರಲ್ ಆಗಿತ್ತು. 1 ಲಕ್ಷ ರೂಪಾಯಿ ಸಿಗುವಂಥ ಮ್ಯಾಜಿಕ್ ಬಾಕ್ಸ್ ಅಂತ ಅಂದ್ಬಿಟ್ಟು ನಾನು ಅದೇನು ನೋಡೋಣ 1 ಲಕ್ಷ ರೂಪಾಯಿ ಏನು ಸಿಗುತ್ತೆ ಎತ್ತು ಅಂತ ಅಂದ್ಬಿಟ್ಟು ತರಿಸಿದೆ. ಆ್ಯಕ್ಚುಲಿ ಅಮೆಝಾನಿಂದ ತರಿಸಿರುವಂಥದ್ದು. ಇದ್ರ ಬೆಲೆ ಎಲ್ಲ ಎಷ್ಟು ಏನು ತಿಳಿಸ್ತೀನಿ. ಎಲ್ಲಪ್ಪ 1 ಲಕ್ಷ ರೂಪಾಯಿ ಸಿಗುತ್ತೆ ಅಂತಂದರೆ, ನಿಜ ಈ ಬಾಕ್ಸಿಂದ 1 ಲಕ್ಷ ರೂಪಾಯಿ ಸಿಗುತ್ತೆ, ಬಟ್ ಯಾರೋ ಬೇರೆಯವ್ರು ಕೊಡಲ್ಲ, ನಾವೇ ಹಾಕ್ಬೇಕಾಗತ್ತೆ. ಇನ್ನು ಕನ್ನಡದಲ್ಲಿ ಹೇಳಬೇಕು ಅಂತಂದರೆ ನಾವು ಗೋಲ್ಕ ಅಂತ ಏನು ಹೇಳ್ತೀವಿ, ಹುಂಡಿ ಗೋಲ್ಕ ಅಂತಿರ್ತೀವ ಅಂತ ಹೇಳ್ತೀವಲ್ಲ, ಅದೇ ರೀತಿಯಾದಂತಹ ಒಂದು ಗೋಲ್ಕ ಇದು. ಆ್ಯಕ್ಚುಲಿ ನೋಡಿ ಸ್ವಲ್ಪ ಡಿಫ್ರೆಂಟಾಗಿದೆ. ಸಾಮಾನ್ಯವಾಗಿ ನಾವು ಕೆಲವೊಂದಿಷ್ಟು ಜನರಿಗೆ ಈ ಗೋಲ್ಕಗಳನ್ನು ಇಟ್ಕೊಂಡು ದುಡ್ಡನ್ನು ಕೂಡಿಸುವಂತಹ ಅಭ್ಯಾಸ ಇರುತ್ತೆ. ಆ ರೀತಿ ಅಭ್ಯಾಸ ಇರುವಂಥವ್ರಿಗೆ ಇದೊಂದು ರೀತಿ ಯೂಸ್ ಆಗುತ್ತೆ, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಬಟ್ ಇದರ ಏನು ಅಡ್ವಾಂಟೇಜ್ ಅಂತಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಫ್ರಂಟಲ್ಲಿ ಫುಲ್ ನಂಬರ್ಗಳಿದೆ. 500 ರೂಪಾಯಿ, 200 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಈ ರೀತಿ ಎಲ್ಲ ಇದೆ ನೋಡಿ, ನಂಬರ್ಗಳಿದೆಯಲ್ಲ. ಇದೇನಂತಂದರೆ ನಾರ್ಮಲ್ ನಾವು ಬೇರೆ ಗೋಲ್ಕಗಳನ್ನು ಯೂಸ್ ಮಾಡಿದ್ರೆ ಈ ಥರದ ಸಾಮಾನ್ಯ ನನಗೂ ಗೋಲ್ಕಗಳನ್ನು ಇಟ್ಟು ಹಣ ಕೂಡಿಸುವಂಥ ಅಭ್ಯಾಸ ಇದೆ. ಅದಕ್ಕೆ ಆ ಕಾರಣಕ್ಕೋಸ್ಕರ ಈ ಥರ ಎಲ್ಲ ಗೋಲ್ಕಗಳಿರುತ್ತೆ. ಇದು ಆ್ಯಕ್ಚುಲಿ ನನ್ನ ಮಗನ ಗೋಲ್ಕ. ಇದೇನು ಅಂತಂತಂದರೆ ಇಲ್ಲಿಂದ ಹಣ ಹಾಕ್ತೀವಿ, ಇಲ್ಲಿ ಕೀ ಕೊಟ್ಟಿರ್ತಾರೆ, ಇಲ್ಲಿ ಒಂದು ಕೀ ಇರುತ್ತೆ, ಓಪನ್ ಮಾಡಿ ಹಣ ತೊಗೊಬೋದು, ಆ ರೀತಿ ಇರುತ್ತೆ. ಸೊ ಇದನ್ನು ಅವಾಗವಾಗ ಯೂಸ್ ಮಾಡಿಕೊಂಡು ಮತ್ತೆ ಹಣವನ್ನು ಕೂಡಿಸ್ಬೋದು. ಇದರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಪಾಪ ನನ್ನ ಮಗ ಎಲ್ಲ ಕೂಡಿಸಿ ಕೂಡಿಸಿ ದುಡ್ಡು ಇಡ್ತಾನೆ. ಹಬ್ಬಕ್ಕೆಲ್ಲ ನಮ್ಮ ಅಮ್ಮ ಎಲ್ಲ ಕೊಡೋ ದುಡ್ಡನ್ನೆಲ್ಲ ತೆಗೆದು ಪಾಪ ಇಲ್ಲೆಲ್ಲ ಹಾಕ್ಕೊಂಡು ಇಟ್ಕೊಂಡಿರ್ತಾನೆ. ಅವನಿಗೆ ಗೊತ್ತಿಲ್ಲದೆ ಇರೋಂಗೆ ನನಗೆ ಅವಶ್ಯಕತೆ ಇದ್ದಾಗ ಕೀ ತೆಗ್ದು ತೊಗೊಂಡ್ಬಿಟ್ಟಿರ್ತೀನಿ, ಅಂದರೆ ವಾಪಸ್ ಇಡ್ತೀನಿ ಸಮಯ ಸಿಕ್ಕಿದಾಗ. ಬಟ್ ಆದರೆ ಈ ರೀತಿಯಾಗಿ ಇದರಿಂದ ಡಿಸ್ಅಡ್ವಾಂಟೇಜಸ್ ಅಂದರೆ ಅದೊಂದು ಕೀ ಇದ್ದರೆ ಹಣವನ್ನು ತೊಗೊಂಡ್ಬಿಟ್ಟಿರ್ತೀವಿ, ಕೂಡಿಸಿರೋ ಹಣ ಆಗಾಗ ಕಡಿಮೆ ಆಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಈ ಥರ ಗೋಲ್ಕ ಅಥವಾ ಈ ಥರದಂದರೆ ಇದೇ ಥರ ಅಂತಲ್ಲ, ಒಂದು ಟ್ಯಾಂಕ್ ಥರ ಎಲ್ಲ ಬರುತ್ತಲ್ಲ, ಒಂದು 15-20 ರೂಪಾಯಿ ಈ ರೀತಿ ಎಲ್ಲ ತಗೊಂಡು ಕೂಡಿಸುವಂತಹ ಅಭ್ಯಾಸ ಕೂಡ ಇರುತ್ತೆ. ಇದರಿಂದ ಕೀ ಇರುತ್ತಲ್ಲ, ಓಪನ್ ಮಾಡಿ ತೊಗೊಂಬಿಡ್ಬೋದು. ಆದರೆ ಈ ಒಂದು ಗೋಲ್ಕದಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಇದನ್ನು ಓಪನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲೂ ಕೂಡ ಓಪನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ನಂಬರ್ಸ್ ಏನಕ್ಕೆ ಕೊಟ್ಟಿದ್ದಾರೆ ಅಂತಂತಂದರೆ, ಇದು ಬಂದು 1 ಲಕ್ಷ ರೂಪಾಯಿ ಸೇವ್ ಮಾಡುವಂತಹ ಇದು ಒಂದು ಏನು ಹುಂಡಿ ಅಂತ ಹೇಳ್ಬೋದು. ಇಲ್ಲಿ ಹಾಕಿದ್ದಾರೆ ನೋಡಿ, 1 ಲಕ್ಷ ರೂಪಾಯಿ ಅಂತ ಅಂದ್ಬಿಟ್ಟು, small amounts become big savings ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಇಲ್ಲಿ ಏನು ಅಂತಂದರೆ, ಇಲ್ಲಿ ಒಂದು ಹಣ ಹಾಕಲಿಕ್ಕೆ ಒಂದು ಪ್ರಾವಿಷನ್ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಾವಿಷನ್ ಈ ಥರ ಒಂದು ಜೊತೆಲೆ ಮಾರ್ಕರ್ ಕೊಟ್ಟಿರ್ತಾರೆ, ಇಲ್ಲಿ ಜಸ್ಟ್ ಹಿಂಗೆ ಹಿಂಗೆ ಇಟ್ಕೊಳ್ಳೋದು. ಇದು ಏನಕ್ಕೆ ಅಂತಂತಂದರೆ, ಇಲ್ಲಿ ನಾವು ಹಣ ಹಾಕ್ತಾ ಹಾಕ್ತಾ ಹೋದಂಗೆ ಇಲ್ಲಿ ಈಗ 100 ರೂಪಾಯಿ ಹಾಕಿದ್ವಿ ಅಂತ ಅಂದ್ಕೊಳ್ಳಿ, 100 ರೂಪಾಯಿಗೆ ಒಂದು ಕ್ರಾಸ್ ಮಾರ್ಕ್ ಹಾಕೋದು. ಇಲ್ಲಿ 100 ರೂಪಾಯಿಗೆ ಹಣ ಹಾಕಿದ್ಮೇಲೆ ಹಿಂಗೆ ಕ್ರಾಸ್ ಮಾರ್ಕ್ ಹಾಕೋದು, ಕಾಣ್ತಾ ಇದೆಯಲ್ಲ ಆ ರೀತಿ. ಇದು ಫುಲ್ ಎಲ್ಲ ನಂಬರ್ಸು ಕ್ರಾಸ್ ಮಾರ್ಕ್ ಆದಮೇಲೆ ನಿಮಗೆ 1 ಲಕ್ಷ ರೂಪಾಯಿ ಹಣ ಸೇವ್ ಆಗಿರುತ್ತೆ ಈ ಒಂದು ಹುಂಡಿಯಲ್ಲಿ. ಅಂದರೆ ಕ್ಯೂರಿಯಾಸಿಟಿ ಇರುತ್ತಲ್ಲ, ಈ ಥರ ಗೋಲ್ಕ ಆದರೆ ಎಷ್ಟಾಗಿದೆಯೋ ಏನೋ ಕ್ಯೂರಿಯಾಸಿಟಿ, ಲೆಕ್ಕ ಹಾಕೋಣ ಲೆಕ್ಕ ಹಾಕೋಣ ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಆ ಥರ ಕ್ಯೂರಿಯಾಸಿಟಿಗೆ ಅರ್ಧ ಓಪನ್ ಮಾಡಿ ತೊಗೊಂಡ್ಬಿಟ್ಟಿರ್ತೀವಿ. ಆದರೆ ಈ ಥರದಲ್ಲಿ ಏನಂದರೆ ಇಲ್ಲೇ ಗೊತ್ತಾಗುತ್ತೆ ಇಷ್ಟು ಹಣ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇನ್ನೊಂದು ಸ್ವಲ್ಪ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟು ಒಂದು ಫುಲ್ ಫಿಲ್ ಮಾಡಿಬಿಡೋಣ, ಫುಲ್ ಫಿಲ್ ಮಾಡಿಬಿಡೋಣ, 1 ಲಕ್ಷ ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ಅಂದರೆ ಇದೇನು ಯಾರೋ ಕೊಡಲ್ಲ, ನಿಮ್ಮ ಹಣನೇ. ಒಂದು ಸೇವ್ ಮಾಡೋವಂಥವ್ರಿಗೆ ಒಂದು ಸ್ವಲ್ಪ ಯೂಸ್ ಆಗುವಂತಹ ಪ್ರಾಡಕ್ಟು. ಈ ರೀತಿಯಾಗಿ ಅಕಸ್ಮಾತ್ ಮಿಸ್ಟೇಕಾಗಿ ಏನಾದ್ರು ಹಾಕಿದರೆ ಹಿಂದ್ಗಡೆ ಒಂದು ಎರೇಸರ್ ಥರ ಇದೆ, ಇದನ್ನು ಹಿಂಗೆ ರಬ್ ಮಾಡಿದ್ರೆ ಸಾಕು, ನೀಟಾಗಿ ಅರೇಸ್ ಆಗುತ್ತೆ. ಈ ರೀತಿಯಾಗಿ ಅರೇಸ್ ಆಗಿರುತ್ತೆ. ಬಟ್ ಇದು ಒಂದು ದಿನ ಆದಮೇಲೆ ಮೋಸ್ಟ್ಲಿ ಹಂಗೆ ಮಾರ್ಕ್ ಉಳ್ಕೊಂಬಿಡುತ್ತೆ ಅಂತ ಅನಿಸುತ್ತೆ. ಈ ರೀತಿಯಾಗಿ ನಿಮ್ಗೆ ಕಾಣ್ತಾ ಇದೆಯಲ್ಲ, ಆಯ್ತು. ಅರೇಸ್ ಅಂದರೆ ಮಿಸ್ಟೇಕಾಗಿ ಏನಾದ್ರು ಮಾಡಿದರೆ ಅರೇಸ್ ಮಾಡ್ಕೊಂಬಿಡ್ಬೋದು. ಸೊ ಇಲ್ಲಿ ಸೇವ್ ಮಾಡ್ಕೊಬೋದು. ಫುಲ್ ಕಂಪ್ಲೀಟ್ ಆದಮೇಲೆ ಎಲ್ಲೂ ಕೀ ಆ ಥರ ಏನೂ ಕೊಟ್ಟಿಲ್ಲ. 1 ಲಕ್ಷ ರೂಪಾಯಿ ಆದಮೇಲೆ ಏನು ಮಾಡಬೇಕು, ಕಂಪ್ಲೀಟಾಗಿ ಹೊಡಿಬೇಕು. ಇದನ್ನು ಒಡೆದೇ ತೊಗೊಬೇಕಾಗತ್ತೆ. ಇಲ್ಲ ನಮ್ಗೆ 1 ಲಕ್ಷ ಆದಮೇಲೆ ಮತ್ತೆ ನಮ್ಗೆ ಮತ್ತೆ ಕೂಡಿಸ್ತೀವಿ ಅಂತಂದರೆ ಮತ್ತೆ ಅದನ್ನೆಲ್ಲ ಅರೇಸ್ ಮಾಡೋಕ್ಕಾದರೆ ಮೋಸ್ಟ್ ಅದು ಪರ್ಮನೆಂಟಾಗಿ ಉಳ್ಕೊಬಿಡುತ್ತೆ ಅಂದ್ಕೊತೀನಿ. ಅರೇಸ್ ಮಾಡೋಕ್ಕಾದರೆ ಅರೇಸ್ ಮಾಡಿಬಿಟ್ಟು ಮತ್ತೆ ಸೇವ್ ಮಾಡಿಕೊಂಡು ಮತ್ತೆ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಒಂದು 2 ಲಕ್ಷ ರೂಪಾಯಿವರೆಗೆ ಸೇವ್ ಮಾಡ್ಕೋಬೋದು. ಮಾಡುವಂತಹ ಮನಸ್ಸಿದ್ದವ್ರಿಗೆ, ಅಂದರೆ ಈ ಅಭ್ಯಾಸ ಇರುತ್ತಲ್ಲ, ಹುಂಡಿಗೆ ಹಾಕಿ ಹಣ ಕೂಡಿಸುವಂತಹ ಅಭ್ಯಾಸ, ಸೇವಿಂಗ್ಸ್ ಮಾಡ್ಕೊಳ್ಳೋಂಥ ಅಭ್ಯಾಸ ಅಂಥವ್ರಿಗೆ ಇದು ಯೂಸ್ ಆಗುತ್ತೆ ಅಷ್ಟೇ. ಇನ್ನು ಇದರ ರೇಟ್ ಬಂದು 500 ರೂಪಾಯಿ ಇದೆ. 500 ಕಡಿಮೆಗೂ ಸಿಗುತ್ತೆ, ಬಟ್ ಅದು ಸ್ವಲ್ಪ ಕ್ವಾಲಿಟಿದು ಬೇಕು ಅಂದರೆ ಇದು ಬಂದು 500 ರೂಪಾಯಿ. ಬಟ್ 500 ರೂಪಾಯಿ ಎಲ್ಲ ಕೊಟ್ಟು ಈ ಥರ ಸೇವಿಂಗ್ಸ್ ಮಾಡಬೇಕಂದ್ರೆ ಈ ಥರ ಏನು ಕ್ಯೂರಿಯಾಸಿಟಿ ಎಷ್ಟಾಗಿದೆ ಅನ್ನೋದು ಬೇಕು ನಮಗೆ. ಒಂದು ಸ್ವಲ್ಪ ಇದು ಮೋಟಿವೇಶನ್ ಸಿಗುತ್ತೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಬಾಕ್ಸ್ ಫಿಲ್ ಮಾಡೋಣ, ಇನ್ನೊಂದು ಬಾಕ್ಸ್ ಫಿಲ್ ಮಾಡೋಣ, ಹಣ ಹಾಕಿ ಅಂತ ಅಂದ್ಬಿಟ್ಟು ಸೇವ್ ಮಾಡ್ಕೊಳ್ಳೋಂಥವ್ರಿಗೆ ಖಂಡಿತವಾಗ್ಲೂ ಇದು ಯೂಸ್ ಆಗುತ್ತೆ. ಆದರೆ 500 ರೂಪಾಯಿ ಸ್ವಲ್ಪ ದುಬಾರಿ ಅಂತಲೇ ಅನ್ನಿಸ್ತು. ಇದ್ರ ಬದಲು ಒಂದು 15-20 ರೂಪಾಯಿಂದು ಗೋಲ್ಕ ತಗೊಂಡ್ರೆ 480 ರೂಪಾಯಿ ಅದರಲ್ಲೇ ಉಳಿಯುತ್ತಲ್ಲ, ಆ ಸೇವಿಂಗ್ಸು ಕೂಡ ಅದಕ್ಕೆ ಹಾಕೋಬೋದು. ಆದರೆ ಅದು ಮತ್ತೆ ಮತ್ತೆ ಎಷ್ಟಾಗಿದೆ ಏನೋ ಗೊತ್ತಾಗಲ್ವಲ್ಲ, ಓಪನ್ ಮಾಡ್ಕೊಂಬಿಡ್ತೀವಿ. ಕ್ಯೂರಿಯಾಸಿಟಿ ಇಲ್ಲ ಅನ್ನೋರಿಗೆ ಆ ಥರ ಗೋಲ್ಕೆ ಆದರೆ ಸಾಕು. ಬಟ್ ನಮ್ಗೆ ಎಷ್ಟಾಗಿದೆ ಏನೋ ಗೊತ್ತಾಗಬೇಕು ಅಂತಂದರೆ ಈ ರೀತಿಯಾದಂತಹ ಒಂದು ಮ್ಯಾಜಿಕ್ ಬಾಕ್ಸನ್ನು, ಮ್ಯಾಜಿಕ್ ಬಾಕ್ಸ್ ಅಂತೇನಿಲ್ಲ, ಗೋಲ್ಕ ಅಷ್ಟೇ, ಈ ಥರದೊಂದನ್ನು ತೊಗೋಬೋದು. ಇದು ಪ್ರಾಡಕ್ಟ್ ಬೇಕಿದ್ದವ್ರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಎಲ್ಲ ಕೂಡ ಇಂಜಿನಿಯರಿಂಗ್ ವುಡ್ ಅಂತ ಏನು ಹೇಳ್ತೀವಿ ಆ ಥರ ಒಂದು ಶೀಟಲ್ಲಿ ಮಾಡಿರುವಂಥದ್ದು ಕಂಪ್ಲೀಟು. ಕೊನೆಗೆ ಒಡೆದೇ ತೆಗಿಬೇಕಾಗತ್ತೆ, ಎಲ್ಲೂ ಕೂಡ ಓಪನ್ ಇಲ್ಲ. ಕೆಲವರು ಬುದ್ಧಿವಂತರು ಇಲ್ಲಿಂದ ಏರ್ಪಿನ್ ಹಾಕಿ ತೆಗೆದ್ರು ತೆಗಿಬೋದೇನೋ, ಬಟ್ ಆದರೆ ಆಗಲ್ಲ ಅಂತ ಅಂದ್ಕೊತೀನಿ. ಬಟ್ ಚೆನ್ನಾಗಿದೆ ಬಾಕ್ಸ್ ಮಾತ್ರ, ಸ್ವಲ್ಪ ಕ್ವಾಲಿಟಿಯಾಗಿದೆ. 500 ರೂಪಾಯಿ, 500 ರೂಪಾಯಿ ವರ್ತ್ ಅಂತ ಏನು ಹೇಳೋಕ್ಕಾಗಲ್ಲ, ಒಂದು 200-250 ರೂಪಾಯಿ ವರ್ತು. ಬಟ್ ಆದರೆ ಸೇವಿಂಗ್ಸ್ ಮಾಡ್ಕೊಳ್ಳೋ ಒಂದು ಖುಷಿ ಏನಿರುತ್ತಲ್ಲ, ಆ ಒಂದು ಖುಷಿಗೆ ತೊಗೊಬೇಕಷ್ಟೆ. ಬನ್ನಿ ಇವಾಗ ನಾವು ಕೂಡ ಇದನ್ನು ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀವಿ. ಈ ಒಂದು ಬಾಕ್ಸಲ್ಲಿ ಎಷ್ಟು ಬೇಗ 1 ಲಕ್ಷ ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಇದು ಫುಲ್ ಫಿಲ್ ಆದಮೇಲೆ ಬೇಕಾದರೆ ಅದರ ಒಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ಒಂದು 100 ರೂಪಾಯಿದೊಂದು, 500 ರೂಪಾಯಿದೊಂದು ಹಾಕೋಣ. ಇದು ಬಂದು ನೆನ್ನೆ ಶಿವರಾತ್ರಿ ಹಬ್ಬ ಅಲ್ಲ, ನಂಜನಗೂಡು ಹೋಗಿದ್ದೆ. ಅಲ್ಲಿ ಮಂಗಳಮುಖಿ ಅವರು ಕೊಟ್ಟಿರುವಂತಹ ದುಡ್ಡು ಪರ್ಸ್ನಲಿ ಅದೊಂದು ಏನೋ ನಂಬಿಕೆ ಇದೆ, ಅವ್ರ ಹತ್ರ ಹಣ ಇಸ್ಕೊಳ್ಳೋದಂಥ ಅಭ್ಯಾಸ ಇದೆ ನನಗೆ. ಅದರಿಂದ ಆ ಹಣವನ್ನೇ ಫಸ್ಟ್ ಹಾಕ್ತಾಯಿದ್ದೀನಿ. ಬೇಗ 1 ಲಕ್ಷ ರೂಪಾಯಿ ಇದಕ್ಕೆ ಫಿಲ್ ಆಗಲಿ ಅಂತ ಅಂದ್ಬಿಟ್ಟು 102 ರೂಪಾಯಿ ಕೊಟ್ಟಿದ್ದಾರೆ. 200 ರುಪೀಸ್ ಕೊಟ್ಟಿದ್ದೆ, ಅದ್ರಲ್ಲಿ 102 ರೂಪಾಯಿ ಕೊಟ್ಟಿದ್ದಾರೆ. ಇದನ್ನೇ ಫಸ್ಟ್ ಇಲ್ಲಿ ಹಾಕ್ಬಿಡೋಣ. 2 ರೂಪಾಯಿ ಎಲ್ಲ ಇಲ್ಲಿ ಮಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ, ಬಟ್ ನಾನು ಹಾಕಿರ್ತೀನಿ ಅಷ್ಟೇ. ಸೊ ಹಾಕ್ತಾಯಿದ್ದೀನಿ. ಆದಷ್ಟು ಬೇಗ ಇದು 1 ಲಕ್ಷ ಆಗಲಿ, ಯಾವತ್ತಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಫಿಲ್ ಆದಾಗ ಯಾವ್ದಾರು ಒಂದು ವೀಡಿಯೋ ಮಧ್ಯೆ ತಿಳಿಸ್ತೀನಿ. ಅದನ್ನೇನೋ ಒಂದು ವೀಡಿಯೋ ಮಾಡೋಲ್ಲ, ಬಟ್ ಒಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇಲ್ಲಿ 100 ರೂಪಾಯಿ ಏನಿದೆ, 100 ರೂಪಾಯಿಗೆ ಕಾಣ್ತಾಯಿದೆ ಅನ್ಕೊತೀನಿ. 100 ರೂಪಾಯಿಗೆ ಒಂದು ಹಿಂಗೆ ಒಂದು ಮಾರ್ಕ್ ಮಾಡಿಬಿಡೋದಷ್ಟೇ. ಈ ರೀತಿಯಾಗಿ ಮಾರ್ಕ್ ಮಾಡಿದ್ರೆ ಮುಗೀತು. ಇನ್ನಿದು ಅವ್ರು ಕೊಟ್ಟಂತಹ ದುಡ್ಡಲ್ವ, ಅದನ್ನು ಹಾಕಿದ್ದೀನಿ. ಜೊತೆಗೆ ನಮ್ಮ ಕಡೆಯಿಂದನೂ ಒಂದು 500 ರೂಪಾಯಿ ಒಂದು ಹಾಕಿರೋಣ. ಬೇಗ ಬೇಗ ಫಿಲ್ ಆಗಲಿ, ಬೇಗ ಬೇಗ 1 ಲಕ್ಷ ರೂಪಾಯಿ ಆಗಲಿ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ತೆಗಿಯೋಕ್ಕೆ ಮನಸ್ಸಾಗಲ್ಲ, ಅಂದರೆ ಹೊಡಿಬೇಕಲ್ಲ, ವೇಸ್ಟ್ ಆಗುತ್ತೆ 500 ರೂಪಾಯಿ ಅನ್ನೋ ಕಾರಣಕ್ಕೋಸ್ಕರ ಹೊಡಿಯಲ್ಲ. ಈ ಥರ ಗೋಲ್ಕ ಅಂದರೆ ನಾನು ಹೇಳಿದ್ನಲ್ಲ, ನನ್ನ ಮಗನ ಇದು ಪಾಪ ಎಷ್ಟು ಸುಮಾರು ತೊಗೊಂಬಿಟ್ಟಿದ್ದೀನಿ. ಅವನು ಆ್ಯಕ್ಚುಲಿ ಪ್ರತಿ ವರ್ಷ ಎಲ್ಲರೂ ಕೊಟ್ಟಂತಹ ಹಣವನ್ನು ಕೂಡಿಸಿಟ್ಕೊಂಡು ಗೌರಿ ಹಬ್ಬಕ್ಕೆ ನಮ್ಮ ತಾಯಿಗೆ ಸೀರೆನ ಕೊಡಿಸ್ತಾನೆ ಅವನು. ಚಿಕ್ಕ ಹುಡುಗಾದರೂ ಅದೊಂದು ಒಳ್ಳೆಯ ಅಭ್ಯಾಸ ಮಾಡ್ಕೊಂಡಿದ್ದಾನೆ. ಸೊ ಗೌರಿ ಹಬ್ಬ ಬರೋದ್ರೊಳಗಡೆ ನನಗೆ ಟೈಮ್ ಇದೆ, ಅಲ್ಲಿವರೆಗೆ ಹಾಕ್ಬಿಡ್ಬೋದು. ಇದೊಂದು ಡಿಸ್ಅಡ್ವಾಂಟೇಜ್, ಹಿಂಗೆ ಕೀ ಇರುತ್ತಲ್ಲ, ತೆಗೆದು ತೊಗೊಂಬಿಡ್ಬೋದು. ಇದರಲ್ಲಿ ಆ ರೀತಿ ತಗೊಳಕ್ಕೆ ಸಾಧ್ಯ ಇಲ್ಲ. ಸೊ ಈಗ ಒಂದು 500 ರೂಪಾಯಿ ಹಾಕಿದ್ದೀನಿ. ಒಂದು 500 ರೂಪಾಯಿಗೂ ಕೂಡ ಒಂದು ಮಾರ್ಕನ್ನು ಹಾಕ್ಬಿಡೋಣ. 500 ರೂಪಾಯಿಗೂ ಕೂಡ ಒಂದು ಮಾರ್ಕನ್ನು ಹಾಕಿದ್ದೀನಿ. ಸೊ ಇದೆಲ್ಲವೂ ಕೂಡ ಫಿಲ್ ಆದಮೇಲೆ ತಿಳಿಸ್ತೀನಿ ಆಗಿದೆ ಅಂತ ಅಂದ್ಬಿಟ್ಟು ಒಂದು ಹುಂಡಿ ಹೊಡೆಯುವಂತಹ ಒಂದು ಪ್ರೋಗ್ರಾಮ್ ಮಾಡಿ ಅದನ್ನು ಯಾವುದಕ್ಕಾರ ಒಂದು ಒಳ್ಳೆಯದಕ್ಕೆ ಯೂಸನ್ನು ಮಾಡ್ಕೊಳ್ಳೋಣ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಇದು ಯಾರಿಗಾದ್ರೂ ಬೇಕಿದ್ರೆ ಈ ರೀತಿಯಾದಂಥ ಹುಂಡಿ. ಹೇಳಿದ್ರೆ ದುಡ್ಡಿರೋಂಥವ್ರು ತಗೊಳ್ಳಿ, ಇಲ್ಲ ಅಂತಂದರೆ ನಾರ್ಮಲ್ ಒಂದು ಸೇವಿಂಗ್ಸ್ ಮಾಡುವಂಥ ಅಭ್ಯಾಸ ಇರೋರು, ಕ್ಯೂರಿಯಾಸಿಟಿ ಇಲ್ಲ ಅಂದರೆ ಒಂದು 15-20 ರೂಪಾಯಿನ ಗೋಲ್ಕನೇ ಸಾಕು. ಬಟ್ ಇಲ್ಲ ಇದೊಂಥರ ಚೆನ್ನಾಗಿದೆ ಅಂತ ಅನ್ನೋರು, ಚೆನ್ನಾಗಿದೆ ಆ್ಯಕ್ಚುಲಿ, ಒಂಥರ ಏನೋ ಕೂಡಿಸ್ಬೇಕು ಅನ್ನೋಂಥ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಬೇಕಿದ್ದವ್ರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಅಮೆಝಾನಲ್ಲೇ ತರಿಸಿರುವಂಥದ್ದು, ನೀವು ತರಿಸ್ಕೊಬೋದಾಗಿದೆ. ಇದ್ರ ಜೊತೆಗೆ ಒಂದು ಮಾರ್ಕರನ್ನು ಕೊಡ್ತಾರೆ. ಇದಿಷ್ಟೇ ಪ್ರಾಡಕ್ಟು. 500 ರೂಪಾಯಿನ, 499, 500 ರೂಪಾಯಿ ಇದೆ. ಲಿಂಕ್ ಹಾಕಿರ್ತೀನಿ, ಲಿಂಕ್ ಮೂಲಕ ನೀವು ಪರ್ಚೇಸನ್ನು ಮಾಡ್ಬೋದಾಗಿದೆ. ಇನ್ನು ವಿಡಿಯೋ ಮುಗಿಸೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನಾವೆಲ್, ಒಂದು ಎಮೋಷನಲ್ ಲವ್ ಸ್ಟೋರಿ ನಾವೆಲ್ ಯಾರಿಗಾದರೂ ಬೇಕಿದ್ದರೆ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಒಂದು ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ. ಭಾಳ ಚೆನ್ನಾಗಿದೆ ಅಂತ ಎಲ್ಲರೂ ರಿವ್ಯೂ ಕೊಟ್ಟಿದ್ದಾರೆ, ನೀವು ಒಮ್ಮೆ ನನಗೋಸ್ಕರ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ನೀವು ಫೋನನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಈಗ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.